ಸ್ನೇಹಿತರೆ, ಹಬ್ಬ ಹರಿದಿನಗಳಲ್ಲಿ ಹೊತ್ಸಿಲವನ್ನು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ರಂಗವಲ್ಲಿಯನ್ನು ಹಾಕಿ ಪೂಜೆಯನ್ನು ಮಾಡಬೇಕು, ಪೂರ್ಣ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಯುಗಾದಿ ದಿವಸ ಪ್ರತಿಯೊಬ್ಬರೂ ಹೊತ್ಸಿಲ ಪೂಜೆಯನ್ನು ಈ ರೀತಿಯಾಗಿ ಮಾಡಿ. ಯಾಕಂದರೆ ಹೊತ್ಸಿಲ ಪೂಜೆಯನ್ನು ಮಾಡೋದ್ರಿಂದ ಹೆಣ್ಣು ಮಕ್ಕಳು ಒಂದು ಯಜ್ಞ ಮಾಡಿದಷ್ಟು ಪುಣ್ಯ ಪಡಿತಾರಂತೆ. ಹೆಣ್ಣು ಮಕ್ಕಳಿಗೆ ಯಜ್ಞವನ್ನು ಮಾಡಲಿಕ್ಕೆ ಅಧಿಕಾರವಿಲ್ಲ. ಆದರೆ ನಾವು ಮಾಡುವಂಥ ದೇವರಿಗೆ ಪೂಜೆ ಪುನಸ್ಕಾರ ಏನು ಈ ರಂಗವಲ್ಲಿಯನ್ನು ಗಳನ್ನೆಲ್ಲ ಹಾಕ್ತೇವಲ್ಲ, ಈ ರೀತಿಯಾಗಿ ದೇವರ ಸ್ಮರಣೆ ಮಾಡ್ತಾ ರಂಗವಲ್ಲಿಯನ್ನು ಹಾಕಿದರೆ ಒಂದು ಯಜ್ಞ ಮಾಡಿದಷ್ಟು ಪುಣ್ಯದ ಫಲವನ್ನು ಹೆಣ್ಣು ಮಕ್ಕಳಿಗೆ ಸಿಗ್ತದಂತ. ಅದಕ್ಕಾಗಿ ಮೊದಲೇದ್ದು ಹೆಣ್ಣು ಮಕ್ಕಳ ಕರ್ತವ್ಯ ಹೊತ್ಸಿಲವನ್ನು ಸಾರಿಸಿ ರಂಗವಲ್ಲಿಯನ್ನು ಹಾಕೋದು. ಇನ್ನೊಂದು ತುಳಸಿ ಪೂಜೆ. ಇದು ಅತ್ಯಂತ ಹೆಣ್ಣು ಮಕ್ಕಳಿಗೆ ಶ್ರೇಷ್ಠವಾಗಿರುವಂಥ ಕೆಲಸ ಅಂಥೇಳಿ ಈ ಪೂಜೆಯನ್ನು ಮಾಡದೆ, ಹೊತ್ಸಿಲ ಪೂಜೆಯನ್ನು ಮಾಡದೆ, ತುಳಸಿ ಪೂಜೆಯನ್ನು ಮಾಡದೆ ನೀವು ಎಷ್ಟೇ ನೇಮ ನಿತ್ಯವನ್ನು ಮಾಡಿದರೂ ಸಹ ಯಾವ ಪುಣ್ಯವೂ ನಿಮಗೆ ಸಿಗುವುದಿಲ್ಲ. ಅದಕ್ಕಾಗಿ ಹಬ್ಬ ಹರಿದಿನ ಆಗಿರ್ಬೋದು, ನಿತ್ಯ ಆಗಿರ್ಬೋದು, ಹೊತ್ಸಿಲ ಪೂಜೆಯನ್ನು ಯಾವ ರೀತಿ ಮಾಡಬೇಕು ತೋರಿಸ್ತೀನಿ. ಇದೇ ರೀತಿಯಾಗಿ ಯುಗಾದಿ ದಿನ ಪೂಜೆಯನ್ನು, ಹೊತ್ಸಲ ಪೂಜೆಯನ್ನು ಮಾಡಬೇಕು. ಬರ್ರಿ ತೋರಿಸ್ಕೊಡ್ತೀನಿ. ಆ ದಿನ ಅಂಗಳ ಎಲ್ಲ ಸ್ವಚ್ಛ ಕಸಗುಡಿಸ್ಬೇಕು. ಹೊತ್ಸಿಲಕ್ಕೆ ಕಸಬರಿಗೆ ಮುಟ್ಟಿಸ್ಬಾರ್ದು. ಒಂದು ಬಟ್ಟೆಯಿಂದ ಈ ರೀತಿಯಾಗಿ ಸ್ವಚ್ಛಗೊಳಿಸಬೇಕು. ನಂತರ ಒಂದು ಗಿಂಡಿಯಲ್ಲಿ ನೀರನ್ನು ತೆಗೆದುಕೊಳ್ಬೇಕು. ಬೆಳ್ಳಿದಾಗಿರ್ಬೋದು, ಹಿತ್ತಾಳೆ ಆಗಿರ್ಬೋದು, ಅಂದರೆ ನಾವು ಎಂಜಲ್ ಮಾಡಿರಬಾರ್ದು. ದೇವರ ಪೂಜೆಗೆ ಬಳಸಿದಂಥ ಒಂದು ಗಿಂಡಿ, ಒಂದು ಲೋಟ, ಬೆಳ್ಳಿ ಲೋಟ ಆಗಿರ್ಬೋದು, ಈ ರೀತಿ ಅದನ್ನು ಹೊತ್ಸಿಲ ಮಧ್ಯದಲ್ಲಿ ಇಡಬೇಕು. ಹೊತ್ಸಿಲ ಮಧ್ಯದಲ್ಲಿ ಇಟ್ಟು ದ್ವಾರಲಕ್ಷ್ಮಿಯನ್ನು ಸ್ಮರಣೆಯನ್ನು ಮಾಡಿಕೊಳ್ಬೇಕು. ದ್ವಾರಲಕ್ಷ್ಮಿಯಲ್ಲಿ ರಿಂಕಾರ ರೂಪಿಣಿ ದೇವಿ ವೀಣಾ ಪುಸ್ತಕಧಾರಣಿ ವೇದ ಮಾತರ ನಮಸ್ತುಭ್ಯಂ ಮಾಂಗಲ್ಯಂ ದೇಹಿಮೇ ಸದಾ, ನನ್ನ ಮಾಂಗಲ್ಯ ಸದಾ ಗಟ್ಟಿಯಾಗಿರಲಿ ಅಂತ ಬೇಡಿಕೊಂಡು ಲಕ್ಷ್ಮೀ ಸಹಿತ ನರಸಿಂಹದೇವರನ್ನ ಸ್ಮರಣೆ ಮಾಡಿಕೊಳ್ಬೇಕು. ಹೊತ್ಸಿಲದಲ್ಲಿ ಯಾವಾಗಲೂ ಮಧ್ಯದಲ್ಲಿ ಲಕ್ಷ್ಮೀದೇವಿ, ಬಲಭಾಗದಲ್ಲಿ ಸರಸ್ವತಿ, ಎಡಭಾಗದಲ್ಲಿ ಗೌರಿ ಸ್ಮರಣೆಯನ್ನು ಮಾಡಿಕೊಳ್ಬೇಕು. ಮಧ್ಯದಲ್ಲಿ ಲಕ್ಷ್ಮೀ ಸಹಿತ ನರಸಿಂಹದೇವರು, ಧರಣಿ ಸಹಿತ ವರಾಹ ದೇವರು, ಅಭಿಮಾನಿ ದೇವತೆಗಳು ಹೊತ್ಸಿಲಕ್ಕೆ. ಹೊತ್ಸಿಲು ತುಳಿಬಾರ್ದು, ಎಂತಹ ಪ್ರಸಂಗದಲ್ಲೂ ಕೂಡ ಹೊತ್ಸಿಲ ಮೇಲೆ ಕೂಡಬಾರ್ದು. ಅದರಿಂದ ಮನೆಗೆ ದಾರಿದ್ರ್ಯ ಬರ್ತದಂತ ಹೇಳ್ತೇವೆ. ಇನ್ನು ಹೊತ್ಸಿಲ ಪೂಜೆ ಮಾಡಬೇಕಾದ್ರೆ ಯಾರು ದಾಟಿ ಹೋಗಬಾರ್ದು. ಈ ರೀತಿಯಾಗಿ ಬೇಡ್ಕೊಂಡು ಲಕ್ಷ್ಮೀ ಸಹಿತ ನರಸಿಂಹದೇವರನ್ನು ಆಹ್ವಾನ ಮಾಡ್ಕೊಳ್ಬೇಕು. ಆಹ್ವಾನ ಮಾಡ್ಕೊಂಡ್ಮೇಲೆ ಈಗ ಹೊತ್ಸಿಲ ಮಧ್ಯದಲ್ಲಿ ಸ್ವಲ್ಪ ನೀರನ್ನು ಹಾಕಬೇಕು. ನಂತರ ಇಡೀ ಹೊತ್ತಿಲನ್ನು ಸರಿಯಾಗಿ ತೊಳಿಬೇಕು. ಮೊದಲು ಮಧ್ಯಭಾಗದಲ್ಲಿ ಸ್ವಲ್ಪ ಹಾಕಿ, ನಂತರ ಬಲಭಾಗದಲ್ಲಿ ಸ್ವಲ್ಪ ನೀರು ಹಾಕಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಇಡೀ ಹೊತ್ಸಲನ್ನು ಸ್ವಲ್ಪನೂ ಬಿಡಲ ಹಾಗೆ ಆ ಏನು ಗಿಂಡಿ ತೊಗೊಂಡು ಬಂದಿರ್ತಿಲ್ಲ ಲಕ್ಷ್ಮೀ ಸಹಿತ ಅಲ್ಲಿ ಅದರಲ್ಲಿ ಗಂಗೆಯನ್ನು ಆಹ್ವಾನ ಮಾಡ್ಕೊಂಡಿರ್ತೀವಿ. ಆ ಒಂದು ಗಿಂಡಿಯಲ್ಲಿ ನೀರಿನಿಂದ ಹೊಚ್ಚಲನ್ನು ಸ್ವಚ್ಛವಾಗಿ ತೊಳಿಬೇಕು. ಸ್ನಾನ ಮಾಡಿ ಬಂದು ಹೆಣ್ಣು ಮಕ್ಕಳು ಈ ರೀತಿಯಾಗಿ ಹೊಚ್ಚಿಲ ಪೂಜೆಯನ್ನು ಮಾಡಿದರೆ ಒಂದು ಯಜ್ಞ ಮಾಡಿದಷ್ಟು ಫಲವನ್ನು ಪಡಿತೀರಿ. ಈಗ ಒಂದು ವಸ್ತ್ರವನ್ನು ಹೊಚ್ಚಿಲು ಒರೆಸಲಿಕ್ಕೆ ಒಂದು ಶುಭ್ರವಾದ ವಸ್ತ್ರವನ್ನು ಮಾಡಿಟ್ಕೊಳ್ಬೇಕು. ಇದರಿಂದ ಬೇರೆ ಏನೂ ಒರೆಸಬಾರ್ದು. ಹೊಚ್ಚಿಲು ಒರೆಸಿದ ಮೇಲೆ ಸ್ವಚ್ಛ ತೊಳೆದು ಒಣಗಿ ಹಾಕ್ಬಿಡಬೇಕು. ಈ ರೀತಿಯಾಗಿ ಹೊಚ್ಚಿಲನ್ನು ಸ್ವಚ್ಛವಾಗಿ ಒರೆಸಿ ಈಗ ಪೂರ್ಣ ಒರೆಸಬೇಕು. ಒಂದು ಸ್ವಲ್ಪ ಹಸಿಯಾಗಿ ಇರಬಾರ್ದು. ಹೊಚ್ಚಿಲು ಸ್ವಚ್ಛವಾಗಿ ಒರೆಸಿದ ಮೇಲೆ ಅದಕ್ಕೆ ರಂಗವಲ್ಲಿ ಹಾಕಬೇಕು. ಈ ರಂಗವಲ್ಲಿಯನ್ನು ಮಧ್ಯದಲ್ಲಿ ಲಕ್ಷ್ಮೀ ಸಹಿತ ನರಸಿಂಹದೇವರು ಇರೋದ್ರಿಂದ ಅಷ್ಟದಳ ಕಮಲದಲ್ಲಿ ಶಂಖಚಕ್ರವನ್ನು ಹಾಕ್ಕೊಳ್ಬೇಕು. ಯುಗಾದಿ ದಿವಸ ಈ ರೀತಿಯಾಗಿ ಅಷ್ಟದಳ ಕಮಲವನ್ನು ಹಾಕ್ರಿ ಮಧ್ಯದಲ್ಲಿ. ನಂತರ ಎರಡೂ ಬದಿಗೂ ಶಂಖಚಕ್ರವನ್ನು ಹಾಕ್ಕೊಳ್ಬೇಕು. ಮತ್ತು ನಾಲ್ಕು ನಾಲ್ಕು ಗೆರೆಗಳನ್ನು ಎಳಿಬೇಕು. ಈ ಗೆರೆಗಳು ಯಾವತ್ತೂ ಸರಿಯಾಗಿ ನೆಟ್ಟಗಿರಬೇಕು. ಎಷ್ಟು ನೆಟ್ಟಗಿರ್ತದೋ ಅಷ್ಟು ಮನೆಗೆ ಒಳ್ಳೆಯದು. ಸೊಟ್ಟ ಪಟ್ಟ ಗೆರೆಗಳನ್ನು ಹಾಕಬಾರ್ದು. ಒಟ್ಟು 24 ಗೆರೆಗಳನ್ನು ಹಾಕಬೇಕು. ಒಂದು ಕಡೆ 12, ಇನ್ನೊಂದು ಕಡೆ 12. ಒಟ್ಟು ಈ ರೀತಿಯಾಗಿ ಶಂಖಚಕ್ರ, ಒಂದು ಕಡೆ ಶಂಖಚಕ್ರ ಲಕ್ಷ್ಮೀ ದೇವಿಗೆ, ಇನ್ನೊಂದು ಕಡೆ ಶಂಖಚಕ್ರ ನರಸಿಂಹದೇವರಿಗೆ. ಅಷ್ಟೇ ಅಲ್ಲ, ಧರಣಿ ಸಹಿತ ವರಾಹಸ್ವಾಮಿ ಅವತಾರ ಇರೋದ್ರಿಂದ ಲಕ್ಷ್ಮೀ ಸಹಿತ ನರಸಿಂಹದೇವರು, ವರಾಹಸ್ವಾಮಿ, ಲಕ್ಷ್ಮೀ ಸಹಿತ ವಿಷ್ಣು ದೇವರಿಗೆ ಈ ರೀತಿಯಾಗಿ 2 ಶಂಖ 2 ಚಕ್ರಗಳನ್ನು ಹಾಕಬೇಕು. ಮಧ್ಯದಲ್ಲಿ ಸ್ವಸ್ತಿಕ ಹಾಕಬೇಕು. ಸ್ವಸ್ತಿಕ ಯಾಕೆ ಹಾಕ್ತೇವೆ? ಹೊಚ್ಚಲನ್ನು ದಾಟಿ ಹೊರಗೆ ಬೇಕಾದಷ್ಟು ಕಾರ್ಯಗಳಿಗೆ ಹೋಗ್ತಾರೆ ಗಂಡಸರು. ಗಂಡಸರು ಸ್ವಸ್ಥವಾಗಿ ಮನೆಗೆ ಮರಳಿ ಬರಬೇಕು, ಯಾವುದೇ ಅವರಿಗೆ ಕಷ್ಟ ನಷ್ಟ ನೋವುಗಳಾಗಬಾರ್ದು. ಅದಕ್ಕಾಗಿ ಸ್ವಸ್ತಿಕವನ್ನು ಮನೆಯ ಬಾಗಿಲಲ್ಲಿ ಹಾಕೋದ್ರಿಂದ ಮನೆಗೆ ಸ್ವಸ್ಥವಾಗಿರ್ತದಂತ. ಅದಕ್ಕೆ 4 ಸ್ವಸ್ತಿಕವನ್ನು ಸರಿಯಾದ ರೀತಿಯಲ್ಲಿ ಹಾಕಬೇಕು. ಈ ರೀತಿಯಾಗಿ ಸ್ವಸ್ತಿಕವನ್ನು ಹಾಕಿದ ಮೇಲೆ ಇಲ್ಲಿ ಮುಂದೆ ಒಂದು ಆಕಳ ಪಾದವನ್ನು ಹಾಕಬೇಕು. ಯುಗಾದಿ ದಿವಸ ಈ ರೀತಿ ಆಕಳು ಪಾದವನ್ನು ಹಾಕಿ ಅಷ್ಟದಳ ಕಮಲ, 8 ದಳ ಕಮಲದಲ್ಲಿ ಆ ಒಂದು ಹೊಚ್ಚಲ ಮುಂದೆ 8 ದಳ ಕಮಲವನ್ನು ಹಾಕಬೇಕು. ಅಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿರ್ತಾಳೆ ಅಂತೆ. ಅದಕ್ಕಾಗಿ ಇಲ್ಲಿ ಶ್ರೀ ಜಯಾಯ ನಮಃ ಒಂದು ಕಡೆ, ವಿಜಯಾಯ ನಮಃ ಅಂಥೇಳಿ ಬಲಭಾಗದಲ್ಲಿ ಶ್ರೀ ವಿಜಯಾಯ ನಮಃ, ಕೇವಲ ಯುಗಾದಿ ದಿನ ಮಾತ್ರ ಅಲ್ಲ, ನಿತ್ಯ ಈ ರೀತಿ ನಮ್ಮ ಮನೆ ಬಾಗಿಲಲ್ಲಿ ಶಂಖ, ಚಕ್ರ, ಗದಾ, ಪದ್ಮ ಎಲ್ಲವನ್ನು ಹಾಕೋದ್ರಿಂದ ಯಾವ ದುಷ್ಟ ಶಕ್ತಿಗಳು ನಿಮ್ಮ ಮನೆ ಬಾಗಿಲಿಗೆ ಬರುವುದಿಲ್ಲ. ಅಷ್ಟೇ ಅಲ್ಲ, ದುಷ್ಟರು ಕೂಡ ನಿಮ್ಮ ಮನೆಗೆ ಬರುವುದಿಲ್ಲ. ನಾವು ಮನೆ ಬಾಗಿಲಲ್ಲಿ ಶ್ರೀ ವಿಜಯ ಜಯ ವಿಜಯರನ್ನು ಹಾಕ್ತೇವೆ ಅಂದರೆ ನಮ್ಮ ಮನೆಯಲ್ಲಿ ಸಾಕ್ಷಾತ್ ವಿಷ್ಣು ಸಹಿತ ಲಕ್ಷ್ಮೀ ದೇವಿ ವಾಸವಾಗಿದ್ದಾಳೆ. ಎಲ್ಲಿ ವೈಕುಂಠ ಇರ್ತದೋ ಅಲ್ಲಿ ಜಯ ವಿಜಯರು ಇರ್ತಾರಂತೆ. ಅದಕ್ಕಾಗಿ ನಮ್ಮ ಮನೆ ಕೂಡ ಒಂದು ವೈಕುಂಠ ರೀತಿಯಲ್ಲಿ ನಾವು ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ನಿತ್ಯ ಬೆಳಗ್ಗೆ ಎದ್ದು ಬಂದು ಹೆಣ್ಣು ಮಕ್ಕಳು ಈ ರೀತಿಯಾಗಿ ಸ್ನಾನವನ್ನು ಮಾಡಿ ರಂಗವಲ್ಲಿಯನ್ನು ಬಾಗಿಲಲ್ಲಿ ಹಾಕೋದ್ರಿಂದ ಯಾವ ದುಷ್ಟಶಕ್ತಿಗಳು ಬರುವುದಿಲ್ಲ. ಇದೊಂದು ವ್ರತ ಅಂತಲೇ ತಿಳ್ಕೊಂಡು ಹೆಣ್ಣು ಮಕ್ಕಳು ನಿತ್ಯ ಬಾಗಿಲಲ್ಲಿ ರಂಗವಲ್ಲಿಯನ್ನು ಹಾಕಬೇಕು. ಈ ರೀತಿಯಾಗಿ ಗದಾ ಪದ್ಮ ಹಾಕಿದ ಮೇಲೆ ಹೊತ್ಸಿಲಕ್ಕೆ ಎಷ್ಟು ದೈವೀಪೂರ್ವಕವಾದಂಥ ಕಳೆ ಬರ್ತದೆ ನಿಮಗೆ ಅರ್ಥ ಆಗ್ತದೆ. ಈಗ ತೋರಿಸ್ತೇನೆ ನಾನು ನಿಮ್ಗೆ. ಪೂರ್ಣ ಎಲ್ಲ ಹಾಕಿದ ಮೇಲೆ ಈ ರೀತಿ ಮನೆಯ ಬಾಗಿಲಲ್ಲಿ ಶಂಖ, ಚಕ್ರ, ಗದಾ, ಪದ್ಮವನ್ನು ಹಾಕಬೇಕು. ಈ ರೀತಿ ಮನೆಯ ಬಾಗಿಲಲ್ಲಿ ಶಂಖ, ಚಕ್ರ, ಗದಾ, ಪದ್ಮವನ್ನು ಹಾಕಿ ಲಕ್ಷ್ಮಿಯನ್ನು ಕರೆದದ್ದು ಹಾಡು ಹಾಡಿದರೆ ಆಕೆ ಸಂತೋಷವಾಗಿ ನಮ್ಮ ಮನೆಗೆ ಬರ್ತಾಳಂತೆ. ಸುಮ್ಮನೆ ನಾವು ಎಷ್ಟೋ ಜನ ಸುಂದರವಾಗಿ ಮನೆ ಕಟ್ಸಿರ್ತಾರೆ, ಮನೆ ಬಾಗಿಲಲ್ಲಿ ಎರಡೆಳೆ ರಂಗೋಲಿ ಇರುವುದಿಲ್ಲ. ಅಲ್ಲಿ ಯಾರ ಮನೆಯ ಬಾಗಿಲಲ್ಲಿ ರಂಗವಲ್ಲಿ ಇರುವುದಿಲ್ವೋ ಅದು ಸೂತಕದ ಮನೆ ಅಂತ ಅನ್ನಿಸ್ಕೊಳ್ತದೆ.
ಖಂಡಿತ ಇದು ಬರುತ್ತೆ.
ಅದಕ್ಕಾಗಿ ಮನೆ ಬಾಗಿಲಲ್ಲಿ ವಿಜಯಾಯ ನಮಃ, ಜಯಾಯ ನಮಃ ಅಂಥೇಳಿ ಶಂಖಚಕ್ರವನ್ನು ನಿತ್ಯ ಮನೆ ಬಾಗಿಲಲ್ಲಿ ಹಾಕಬೇಕು. ಈ ರೀತಿ ಹಾಕ್ತಾ ಹಾಕ್ತಾ ಹೋದ್ಮೇಲೆ ಎಷ್ಟು ಸುಂದರವಾಗಿ ದೈವೀ ಕಳೆ ಬರ್ತದ ನೋಡ್ರಿ. ಈಗ ಒಂದು ಕಡೆ ಚಕ್ರ, ಪದ್ಮ, ಗದ ಎಲ್ಲವನ್ನ ಹಾಕಬೇಕು. ಈ ರೀತಿಯಾಗಿ ಮನೆಯ ಬಾಗಿಲಲ್ಲಿ ಶಂಖ, ಚಕ್ರ, ಗದ, ಪದ್ಮ ಎಲ್ಲವನ್ನ ಹಾಕಿದ ಮೇಲೆ ಈಗ ಈ ರೀತಿ ಹಾಕಿದ ಮೇಲೆ ಅರಿಶಿನ, ಕುಂಕುಮ ಎಲ್ಲವನ್ನ ಇರಿಸಬೇಕು. ನೀವು ಎಷ್ಟು ನೀಟಾಗಿ ರಂಗೋಲಿ ಹಾಕ್ತಿರೋ ಅಷ್ಟು ಸುಂದರವಾಗಿ ನಿಮ್ಮ ಮನೆ ಬಾಗಿಲು ಕಾಣಿಸ್ತದ. ಈ ರೀತಿ ರಂಗವಲ್ಲಿಯನ್ನೆಲ್ಲ ಹಾಕಿದ ಮೇಲೆ ಲಕ್ಷ್ಮಿ ಒಳಗೆ ಬರುವಂತೆ ಪಾದಗಳನ್ನು ಹಾಕ್ಕೊಳ್ಬೇಕು. ನೋಡ್ರಿ, ಇಷ್ಟೆಲ್ಲ ಹಾಕಿದ ಮೇಲೆ ಅರಿಶಿನ ಕುಂಕುಮ ಹಚ್ಚಿ ಲಕ್ಷ್ಮೀ ಸಹಿತ ನರಸಿಂಹದೇವರು ಈ ಹೊತ್ಸಿಲ ಮಧ್ಯದಲ್ಲಿ ವಾಸ ಇರ್ತಾರಂತೆ. ಅವರು ನಾವು ಅನುಸಂಧಾನವನ್ನು ಮಾಡಿಕೊಂಡ್ರೆ ನಮ್ಮ ಯಾವುದೇ ದುಷ್ಟ ಶಕ್ತಿಗಳು ನಮ್ಮ ಮನೆ ಒಳಗೆ ಬರೋದಿಲ್ಲ. ಅದಕ್ಕಾಗಿ ಬಲದಲ್ಲಿ ಧರಣಿ ದೇವಿ ಇರ್ತಾಳೆ, ಎಡದಲ್ಲಿ ಶ್ರೀದೇವಿ. ಈ ರೀತಿಯಾಗಿ ಎಡಬಲದಲ್ಲಿ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಸರಸ್ವತಿ ಮತ್ತು ಧರಣಿ ದೇವಿಯರ ವಾಸ ಇರ್ತದೆ. ಅದಕ್ಕಾಗಿ ಈ ರೀತಿಯಾಗಿ ಹೊತ್ಸಿಲ ಒಂದು ಎಡದಲ್ಲಿ ಬಲದಲ್ಲಿ ಒಂದು ಹೂವನ್ನು ಈ ರೀತಿ ಇಡಬೇಕು, ಹೊತ್ಸಿಲ ಮುಂದೆ ಇಡಬೇಕು. ಮತ್ತು ಮುಂದಿನ ಭಾಗದಲ್ಲಿ ಕೂಡ ಒಂದು ಹೂವನ್ನು ಇರಿಸಬೇಕು. ಲಕ್ಷ್ಮೀ ಸಹಿತ ನರಸಿಂಹದೇವರು ಅವು ಅಲ್ಲಿ ವಾಸ ಇರ್ತದಂತ. ಅದಕ್ಕೆ ಅಭಿಮಾನಿ ದೇವತೆಗಳಾದಂಥ ಲಕ್ಷ್ಮೀ ನರಸಿಂಹದೇವರಿಗೆ ಹೊತ್ಸಿಲಕ್ಕೆ ಈ ರೀತಿಯಾಗಿ ಪೂಜೆಯನ್ನು ಮಾಡಬೇಕು.
ಈ ರೀತಿಯಾಗಿ ಎಲ್ಲ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡಾದ್ಮೇಲೆ ಆ ತುಳಸಿ ಗಿಂಡಿಯೊಳಗೆ ನೀರು ಉಳಿದಿರ್ತದಲ್ಲ, ಅದನ್ನು ತುಳಸಿಗೆ ಹಾಕಬೇಕು. ಹಾಕಿ ಅರಿಶಿನ ಕುಂಕುಮ ಇರಿಸಿ ತುಳಸಿ ಮುಂದೆ ಕೂಡ ನಾವು ನೀಟಾಗಿ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಎರಡು ಪಾದವನ್ನು ಲಕ್ಷ್ಮಿ ಒಳಗೆ ಬರುವಂತೆ ಎರಡು ಪಾದವನ್ನು ಹಾಕ್ಕೊಳ್ಬೇಕು. ಇನ್ನು ಉಳಿದ ಗಿಂಡಿಯಲ್ಲಿರುವಂಥ ನೀರು ಏನು ಹೊತ್ಸಲ ಪೂಜೆ ಮಾಡಿ ಉಳಿದಿರ್ತದಲ್ಲ, ಆ ನೀರನ್ನು ನಾವು ತುಳಸಿಗೆ ಹಾಕಬೇಕು. ತುಳಸಿಗೆ ಹಾಕಿ ಆ ತುಳಸಿಗೂ ಕೂಡ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ತುಳಸಿ ಮುಂದೆ ರಂಗವಲ್ಲಿಯನ್ನು ಹಾಕಿ ಪ್ರಸಿದ್ಧ ತುಳಸಿ ದೇವಿ ಪ್ರಸಿದ್ಧ ಹರಿವಲ್ಲಭೆ ಕ್ಷೀರೋದ ಮತನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಂ ಅಂಥೇಳಿ ತುಳಸಿಗೆ ಕೈ ಮುಗಿದು ಅರಿಶಿನ ಕುಂಕುಮ ಇರಿಸಿ ನೀವು ಹಚ್ಕೊಳ್ಬೇಕು. ನಿಮ್ಮ ಮಾಂಗಲ್ಯಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಕೊಂಡು ನಮಸ್ಕಾರ ಮಾಡಬೇಕು. ನಂತರ ಭೂಮಿ ದೇವಿಗೆ ರಂಗವಲ್ಲಿಯನ್ನು ಹಾಕಬೇಕು. ಅಂದರೆ ಅಂಗಳದಲ್ಲಿ ರಂಗವಲ್ಲಿಯನ್ನು ಹಾಕಬೇಕು. ಅಲ್ಲಿ ಲಕ್ಷ್ಮೀ ಸಹಿತ ವರಾಹ ಸ್ವಾಮಿಯನ್ನು, ಅಂದರೆ ಭೂದೇವಿ ಸಹಿತ ವರಾಹದೇವಿ ಅಂತರ್ಗತವಾಗಿ ವರಾಹಸ್ವಾಮಿಯನ್ನು ಸ್ಮರಣೆ ಮಾಡಿಕೊಂಡು ಈ ರಂಗವಲ್ಲಿಯನ್ನು ಹಾಕಿ ಅರಿಶಿನ ಕುಂಕುಮ ಏರಿಸಿ ನಮ್ಮ ಮನೆ ಯಾವಾಗಲೂ ಸುಸ್ಥಿರವಾಗಿರಲಿ, ನಮ್ಮ ಮನೆಯಲ್ಲಿ ಯಾವುದೇ ತರಹದ ಕಷ್ಟ ನಷ್ಟಗಳು ಬಾರದೇ ಇರಲಿ, ಆರೋಗ್ಯ ಭಾಗ್ಯವನ್ನು ಕೊಡು ಅಂತ ಈ ರೀತಿಯಾಗಿ ವರಾಹಸ್ವಾಮಿಗೆ ನೀನು ಕೊಟ್ಟಿರುವಂಥ, ಯಾಕಂದರೆ ಇದು ಭೂಮಿಯೆಲ್ಲ ವರಾಹ ದೇವರ ಒಂದು ಆಸ್ತಿ ಇದು. ಇಲ್ಲಿ ನಾವು ಇದ್ದೇವೆ ಅಂದರೆ ಭಗವಂತನ ಒಂದು ಅನುಗ್ರಹದಿಂದ ಇದ್ದೇವೆ. ಅದಕ್ಕಾಗಿ ಸದಾ ನಮ್ಮ ಮನೆಗೆ ನಿನ್ನ ಅನುಗ್ರಹ ಇರಲಿ ಅಂತ ಬೇಡಿಕೊಂಡು ಈ ರೀತಿಯಾಗಿ ಅಂಗಳದಲ್ಲಿ ಭೂಮಿ ಮೇಲೆ ಈ ರೀತಿಯಾಗಿ ರಂಗವಲ್ಲಿಯನ್ನು ಹಾಕಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ಕೋಬೇಕು. ನಿತ್ಯ ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಗೆ ಯಾವುದೇ ಮಾಟ ಮಂತ್ರ ತಂತ್ರ ಯಾವುದು ನಿಮ್ಮ ಮನೆಗೆ ನಾಟುವುದಿಲ್ಲ, ಯಾವ ಕೆಟ್ಟ ದೃಷ್ಟಿ ಕೂಡ ನಿಮ್ಮ ಮನೆಗೆ ಬೀಳುವುದಿಲ್ಲ. ಯಾಕಂದರೆ ನಿತ್ಯ ನಾವು ಲಕ್ಷ್ಮೀ ಸಹಿತ ನರಸಿಂಹದೇವರ ಅನುಸಂಧಾನವನ್ನು ಮಾಡ್ಕೊಂಡಿರ್ತೀವಿ. ಎಲ್ಲಿ ಭಗವಂತನ ಸ್ಮರಣೆ ಮಾಡ್ತೇವೋ ಅಲ್ಲಿ ಭಗವಂತ ಅಲ್ಲಿ ವಾಸವಾಗಿರ್ತಾನಂತೆ. ಹೊತ್ಸಿಲ ಮೇಲೆ ಕುಳಿತಿರುವಂಥ ಲಕ್ಷ್ಮೀ ಸಹಿತ ನರಸಿಂಹದೇವರು ನಮ್ಮ ಮನೆಗೆ ಯಾವುದೇ ರೀತಿಯ ನಷ್ಟವನ್ನು ತಂದುಕೊಡುವುದಿಲ್ಲ. ಯಾರು ಕಷ್ಟ ಕೊಡಲಿಕ್ಕೆ ನಮ್ಮ ಮನೆಗೆ ಬಾಗಿಲಿಗೆ ಬರ್ತಾರೋ ಅಲ್ಲಿಯೇ ಅವರಿಗೆ ಶಿಕ್ಷೆ ಆಗುವಂತೆ ನೋಡ್ಕೊಳ್ತಾರೆ. ಯಾವುದೇ ದುಷ್ಟ ಶಕ್ತಿಗಳು ನಮ್ಮ ಮನೆ ಒಳಗೆ ಬರೋದಿಲ್ಲ. ಯಾವ ದುಷ್ಟ ಜನರೂ ಕೂಡ ನಮ್ಮ ಮನೆಗೆ ಬಾರದಂತೆ ಬಾಗಿಲಲ್ಲಿಯೇ ತಡೆದು ಬಿಡ್ತಾರೆ. ಅದಕ್ಕಾಗಿ ನಮ್ಮ ಮೇಲೆ ಕೃಪಾದೃಷ್ಟಿ, ಭಗವಂತನ ಕೃಪಾದೃಷ್ಟಿ ಇರಬೇಕು ಅಂದರೆ ನಿತ್ಯ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಈ ರೀತಿಯಾಗಿ ರಂಗವಲ್ಲಿಯನ್ನು ಬಾಗಿಲಿಗೆ ಹಾಕ್ಕೊಳ್ಬೇಕು. ಲಕ್ಷ್ಮೀ ಸಹಿತ ವಿಷ್ಣು ಪಾದವನ್ನು ಕೂಡ ಬಾಗಿಲಲ್ಲಿ ಹಾಕ್ಕೊಳ್ಬೇಕು. ನೀವು ಹೊತ್ಸಿಲ ಮಧ್ಯದಲ್ಲಿ ಪಾದವನ್ನು ಕೂಡ ಸಹ ಹಾಕ್ಬೋದು. ಈ ರೀತಿಯಾಗಿ ಇವತ್ತು ಈ ಯುಗಾದಿ ದಿವಸ ಆಗಿರ್ಬೋದು, ಬರೀ ಹಬ್ಬದ ದಿನ ಮಾತ್ರ ಅಲ್ಲ, ನಿತ್ಯ ಇದೇ ರೀತಿಯಾಗಿ ರಂಗವಲ್ಲಿಯನ್ನು ಹಾಕ್ತಾ ಹೋಗ್ರಿ. ನಿಮ್ಮ ಮನೆಗೆ ಶಾಂತಿ, ನೆಮ್ಮದಿ, ಸಂತೋಷ ತಾನಾಗಿಯೇ ಹುಡುಕೊಂಡು ಬರ್ತದೆ. ಇವತ್ತು ಸರಳವಾಗಿ ಹೊತ್ಸಿಲ ಪೂಜೆಯನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.